அந்த கிக்கு இவர மொதலில் மெஜெஸ்டிக்கு அதிபதி பிந்தாவன சாரி கருநாடு இவரே அல்வா கர்நாடக சக்கரவர்த்தி ஜாகி ஜை கல ஐக்கை நட்ட கன்னட கலாவது குருக் கட்சேத்துரிய கலியுக கன்னன அக்கி வத்த கவச்சன கன்னி வீர சங்குலி ராயன ಕವಚ ಸುಟ್ಟ ರೈತಿಗೆ ಗಟ್ಟಿ ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆ ಗಟ್ಟಿ ಇವ್ರಿಗೆ ಕಟ್ಟಕಾಗಲ್ಲ ಮೌಲ್ಯ ಕಣ್ಣಲ್ಲಿ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ ಆನೆಗೆ ಎದುರು ಬರ್ಬಾರ್ದು ಈ ಜಗ್ಗುನ ಎದ್ರಾಕೊಂಬಾರ್ದು ಒಡೆಯ ಅಂದ್ರೆ ಅಭಿಮಾನ ಅಂಬರೀಶ್ ಅಂದ್ರೆ ಯಜಮಾನ ಮೊದಲನೇದಾಗಿ ಎಲ್ಲಾರ್ಗೂ ನಮಸ್ಕಾರ ಹೇಳ್ತಾ ನಮ್ಮ ಮನೆದವ್ರು ನರಸಿಂಹ ಸ್ವಾಮಿ ನಾನು ನೆನ್ಸ್ಕೊಂಡು ಎತ್ತಿದ್ರೆ ಅದೇ ಇಳಿಸಿದ್ರೆ ಅದೇ ಅಂತ ಹೇಳ್ತಾ ನನ್ನ ಮಾತನ್ನ ನಾನು ಶುರು ಮಾಡ್ತಾ ಇದ್ದೀನಿ ದಿ ಅಂದ್ರೆ ಕಿಕ್ಕು ಇವರ ಮೊದಲನೇ ಚಿತ್ರ ಮೆಜೆಸ್ಟಿಕ್ಕು ಕ್ರೇಜ್ಗೆ ಕಿಂಗು வாட் யூ பீப்பூயிங் அந்த டிரெண்டிங் அய்ய அந்த அதிபதி பிருந்தாவன சாரி கருநாட பூ பதி இவரே கர்நாடக சக்கரவர்த்தி ஜைக்கோக்க நட்ட கன்னத கலாவி குருக் கட்சேத்துர் கலியுகர் அக்கி பத்த கவச்ச தான தத்த கவச்ச கன்னட கிராந்தி வீர சங்குள்ளி ராயணே கவச்சு இட்டிகட்டி அந்த தாசனி இவ்வளவு கட்டக்காக மௌலிய கண்ணே தோர்ஸ் இல்வ கலாசி பாழிய ஆனைகூ ஜன எதிராக்க நான் இவ்வளேனா ಎರಡು ಮುಖ ಒಡೆಯಾ ಅಂದ್ರೆ ಅಭಿಮಾನ ಅಂಬರೀಷ ಅಂದ್ರೆ ಯಜಮಾನ ಇವಾಗ ವರ್ಷಕ್ಕೆ ಮಳೆ ಬರ್ಲಿಲ್ಲ ಅಂದ್ರೆ ಕಾವೇರಿ ಸಮಸ್ಯೆ ಬರುತ್ತೆ ಅಲ್ವಾ ಹಾಗೆ ವರ್ಷದಲ್ಲಿ ನಾಲ್ಕು ಸಿನಿಮಾ ಬಂದ್ರೆ ಫಾರ್ ನಡೆಯುತ್ತೆ ಅಂದ್ರೆ ಒಂದು ಅಂದ್ರೆ ಫಾರ್ ಅಂದ್ರೆ ಏನ್ ಹೇಳಿ ಒಂದು ಗುಂಪಿನ ಮತ್ತೆ ಇನ್ನೊಂದು ಗುಂಪಿಗೆ ಘರ್ಷಣೆ ಆಗೋದು ಅವಾಗ ಒಂದು ಗುಂಪು ಹೇಳುತ್ತಂತೆ ಎಷ್ಟು ಕೋಟಿಗಿದ್ದೀರಾ ಕೋಟಿ ಕೊಟ್ಕೊಂಡ್ಕೊಂತೀವಿ ಹೇಳ್ರಿ ಅಂತ ಒಂದು ಗುಂಪು ಹೇಳುತ್ತೆ ಅವಾಗ ಇನ್ನೊಂದು ಗುಂಪು ಹೇಳುತ್ತೆ ಕೋಟಿ ಅಲ್ಲ ಕೋಟಿಗೂ ಡಬಲ್ ಕೊಡ್ತೀನಿ ಎಷ್ಟಕ್ಕಿದ್ದೀರಾ ಅಂತ ಇನ್ನೊಂದು ಗುಂಪು ಹೇಳುತ್ತೆ ಅವಾಗ ಹಂಗೆ ಮಾತಾಡ್ತಾ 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 ಮಧ್ಯದಲ್ಲಿ ತಾಯಿ ನಿಂದನೆ ಬರುತ್ತೆ ಅಂದರೆ ನಮ್ಮಂಥ ಚಿಕ್ಕ ಚಿಕ್ಕ ಮಕ್ಕಳು ಬಾಯಲ್ಲಿ ಬರಬಾರ್ದದು ಗೊತ್ತು ತಾನೆ ತಾಯಿ ನಿಂದನೆ ಬರುತ್ತೆ ಅವಾಗ ಭೂಮಿ ತಾಯಿ ಹೇಳುತ್ತಂತೆ ಯಾಕ್ರಪ್ಪ ಕೋಟಿ ಲಕ್ಷ ಅಂತೆಲ್ಲ ಮಾತಾಡ್ತಾ ಇದ್ದೀರಾ ಒಂದು ರೂಪಾಯಿ ತಗೊಳಲ್ಲ ಫ್ರೀಯಾಗಿ ಒಳಗಡೆ ಕರ್ಕೊತೀನಿ ಬನ್ನಿ ಅಂತ ಹೇಳುತ್ತೆ ಭೂಮಿ ತಾಯಿ ಅವಾಗ ಯಾರು ಮಾಡ್ತಾರೆ ಫ್ಯಾನ್ಸ್ ಮಾರು ಅದಕ್ಕೆ ದಯವಿಟ್ಟು ಫ್ಯಾನ್ಸ್ ಮಾರ್ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ

ಒಂದೆರಡು ಮಾತು ಮಾತಾಡ್ಬಿಟ್ಟು ಎಲ್ಲರ ಜೊತೆ ಖುಷಿ ಖುಷಿಯಿಂದ ಇರಬೇಕು ಇರ್ಬೇಕು ಹಾ ಡೆವಿಲ್ ಸಿನಿಮಾ ನೋಡಿದ್ರೆ ತುಂಬಾ ಇನ್ನ ನೋಡಿಲ್ಲ ನೋಡ್ಬೇಕು ನೋಡ ಅಂದ್ಮೇಲೆ ಹೆಂಗಿದೆ ಅಂತ ಹೇಳ್ತೀನಿ ಇವಾಗ ಡಿ ಬಾಸ್ ಅಂಕಲ್ ಅಂದರೆ ದರ್ಶನ್ ಅಂಕಲ್ ಬೇಗ ಎಲ್ಲ ಈಚೆ ಬಂದುಬಿಟ್ಟು ಎಲ್ಲ ಅಭಿಮಾನಿಗಳ ಜೊತೆ ಒಂದೆರಡು ಮಾತಾಡಿ ಖುಷಿ ಅಂತ ಇರಬೇಕು ಮತ್ತು ನೆಕ್ಸ್ಟ್ ಸಿ ಎಂ ಅವ್ರು ಯಾಕಬೇಕು ಅಂತ ಹೇಳೋ ಇಷ್ಟ ಯಾಕೆ ನಿಮಗೆ ಇಷ್ಟ ಅವ್ರು ಹೈಟ್ ಇದ್ದಾರೆ ಮತ್ತು ಕನ್ನಡ ಬಿಟ್ಟು ಕನ್ನಡ ಫಿಲಮ್ನ ಬಿಟ್ಟು ಬೇರೆ ಯಾವ ಸಿನಿಮಾನು ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅದಕ್ಕೋಸ್ಕರ ಅವರು ಕನ್ನಡದ ಮಗ ಆಗಿ ಯಾವ ಸಿನಿಮಾನು ಕನ್ನಡನ ಬಿಟ್ಟು ಇನ್ಯಾವುದು ಮಾಡಿಲ್ಲ ಅದಕ್ಕೆ ಅವ್ರಂದರೆ ನನಗೆ ಇಷ್ಟ